ಈ ವಾಲ್ಮೀಕಿ ಹಗರಣದಲ್ಲಿ ಹಣವನ್ನ ದೋಚಿಕೊಂಡು ಹೋದಂಥವನು ಯಾರೋ ಅಂತ ಯಾರಿಗೂ ಸಹ ಇನ್ನೂ ತಿಳಿತಾ ಇಲ್ಲ. ಆ ದೋಚಿಕೊಂಡು ಹೋದಂಥವನ ಬಳಿ ಸ್ವಲ್ಪ ಹಣವನ್ನ ತಿಂದಂಥವನು ಯಾರು ಅಂತ ಇನ್ನೂ ಯಾರಿಗೂ ಸಹ ಗೊತ್ತಿಲ್ಲ. ಆ ತಿಂದಂಥವನು ಕಕ್ಕುದ್ನ ಬಿಟ್ನ ಅದನ್ನು ಸಹ ಅರ್ಥವಾಗ್ತಾ ಇಲ್ಲ. ಇಲ್ಲಿ ಬಚಾವಾದಂಥವನು ಯಾರೋ, ಕೊನೆಗೆ ತಗ್ಲಾಕಳಂಥವನು ಯಾರೋ, ಇವೆಲ್ಲ ನಮಗೆ ನಿಮಗೆ ಯಾಕೆ ಬೇಕು ಅಂತ ಅವಾಗವಾಗ ಅನಿಸ್ತಾ ಇರುತ್ತೆ. ಒಮ್ಮೆ ಯೋಚನೆಯನ್ನ ಮಾಡಿ. ವಾಲ್ಮೀಕಿ ಸಮುದಾಯದ ಪ್ರಮುಖ ರಾಜಕೀಯ ನಾಯಕರುಗಳೇ ಇದರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ, ಮಾತನಾಡ್ತಾ ಇಲ್ಲ. ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳೇ ಧರಣಿಯನ್ನ ಮಾಡ್ತಾ ಇಲ್ಲ, ಪ್ರತಿಭಟನೆಯನ್ನ ಮಾಡ್ತಿಲ್ಲ, ಬಿಟ್ಬಿಟ್ಟಿದ್ದಾರೆ. ವಾಲ್ಮೀಕಿ ಸಮುದಾಯದ ಪ್ರಮುಖ ಮುಖಂಡರುಗಳೇ ಏನೂ ಹೇಳ್ತಿಲ್ಲ, ತುಟಿನೇ ಬಿಚ್ಚುತ್ತಾ ಇಲ್ಲ. ಅಂತಿಮವಾಗಿ ವಾಲ್ಮೀಕಿ ಸಮುದಾಯದ ಜನರೇನೆ ನಮ್ಗೆ ಯಾಕೆ ಬೇಕು, ಅಯ್ಯೋ ಹೋದ್ರೋಯ್ತು ಅಂತಂದ್ಬಿಟ್ಟು ಅವರೇ ಸುಮ್ಮನಿರುವಾಗ ನಾವೇತಕ್ಕಾಗಿ ತಲೆ ಕೆಡಿಸ್ಕೊಳ್ಬೇಕು ಅಲ್ವಾ? ಎರಡೆರಡು ಪ್ರಮುಖವಾದಂತಹ ತನಿಖಾ ಸಂಸ್ಥೆಗಳು ತನಿಖೆಯನ್ನು ನಡೆಸ್ತಾ ಇದ್ದಾವೆ. ಏನೇ ಆದ್ರೂ ಅಂತಿಮವಾಗಿ ರಾಜಕಾರಣಿಗಳ ವಿಚಾರದಲ್ಲಿ ಏನು ತೀರ್ಪು ಬರುತ್ತೆ ಅಂತ ಅಂದ್ಬಿಟ್ಟು ನಮಗೆ ನಿಮಗೆ ತುಂಬ ತುಂಬ ಚೆನ್ನಾಗಿ ಗೊತ್ತು.